ಚಿನ್ನು, ಯಾಕೆ ನನ್ನ ಸೊಸೆ ಸಪ್ಕೊಳ್ಳಲ್ಲ? ಏನು ಸಮಾಚಾರ? ಏನಿಲ್ಲ ಅತ್ತೆ. ಯಾಕವ, ಯಾಕೆ ಹತ್ತಿರಂಗಿದೆಯಲ್ಲ? ಏನಿದ್ ಬಟ್ಟೆ ಬರೆಯಲ್ಲ, ಸೋಪ್ ಎಲ್ಲ ಮೆತ್ತನ್ ಕೂತಿದ್ದಿ ಯಾಕೆ? ಹಾಂ, ಏನಿಲ್ಲ ಅತ್ತೆ. ಯಾಕವ ನನ್ ಕುಟಿ ಹೇಳಕ್ಕಿಲ್ವಾ? ಹೋಗು ನೀನು, ನಾನು ಮಾತಾಡ್ಸ್ಬೇಡ. ನನ್ನ ಪ್ರೀತಿಯ ಸೊಸೆ, ಮುದ್ದಿನ ಸೊಸೆ ಅಂತ ನಾನು ಅನ್ಕೊಂಡಿವ್ನಿ, ನೀನು ನನ್ನ ಕುಟ್ಲೆ ಹೇಳಕ್ಕಿಲ್ವಾ? ಹೇಳು ಮಗಳೇ. ಅತ್ತೆ ಏನಿಲ್ಲ. ಏ ಪ್ರಾಮಿಸ್ ನನ್ನ ಮೇಲೆ ಹಣೆ, ನೀನು ಹೇಳಲಿಲ್ಲ ಅಂದ್ರೆ ನೀನು ಹೇಳಲಿಲ್ಲ ಅಂದ್ರೆ ನನ್ಗೆ ಏನಾರು ಆಯ್ತದೆ. ಅತ್ತೆ ಹಂಗೆ ಅನ್ಬೇಡಿ ಅತ್ತೆ, ನಿಮ್ಮ ಕಂಡ್ರೆ ನನಗೆ ತುಂಬ ಇಷ್ಟ, ನಿಮ್ಗೆ ಏನೂ ಆಗಬಾರ್ದು, ನೀವು ತುಂಬ ಚೆನ್ನಾಗಿರ್ಬೇಕು, ಅದೇ ನನಗೆ ಇಷ್ಟ ಕಣತೆ. ನೀವು ತುಂಬ ಚೆನ್ನಾಗಿರ್ಬೇಕು, ತುಂಬ ಒಳ್ಳೆಯವರು ನೀವು. ಏನು ಯಾಕಪ್ಪ ಯಾಕೆ ಹೇಳ್ತಿದ್ದಿ? ಏನೋ ಯಾರೇನಂದ್ರು? ಯಾಕವ, ಯಾರ ಅಪ್ಪ ಗಿಪ್ಪ ಹೊಡಿತಾ? ಇಲ್ಲ ಅತ್ತೆ. ಮತ್ತೆ ಹೇಳು ಮತ್ತೆ ಹೋಗವ ಅದಕ್ಕೆ, ನಾನು ಕುಟಿ ಹೇಳಕ್ ನಿಂಗೆ ಸಂಕೋಚವ ಮಗಳೇ, ಹೇಳಪ್ಪ. ಅತ್ತೆ ಮತ್ತೆ ಲತಮ್ಮ ಪಾಪುನ ಆಟಾಡಿಸ್ತಾ ಕುಂತಿತ್ತು, ಆಗ ನಾನು ಇಲ್ಲಿಂದ ಹೋದ್ನಲ್ಲ, ಆಗ ಅದ್ ಅಮ್ಮ ಪಾಪುನ ನೋಡ್ಕೊಂತ ಹೇಳ್ತಾ, ಆಗ ನೋಡ್ಕೊತಾ ಇದ್ದೆ. ಬಾಲ್ ತರದ ಅಂದ್ಬಿಟ್ಟು ಒಳಗೆ ಹೋದೆ. ಅಲ್ಲಿ ಒಳಗೆ ಹೋಗ್ಬಿಟ್ಟು ಬರೋದಕ್ಕೆ ಬಿಮಲು ಜಗ್ಲಿದ್ ಕೆಳಗೆ ಬಿದ್ದೋಗ್ಬಿಟ್ಟ. ಹ್ಞೂ ಅತ್ತೆಗೆ ನೀನತ್ತೆ? ಅದಕ್ಕೆ ಅಮ್ಮ ನನಗೆ ಬೈದ್ಬಿಡ್ತು. ನಾನು ಎತ್ತಾಕಿಲ್ಲ ಅತ್ತೆ ದೇವ್ರಣೆಗುವೆ, ನನ್ನ ತಮ್ಮನ ಕಂಡ್ರೆ ನನಗೆ ಇಷ್ಟ ಇರಕ್ಕಿವ ಹೇಳಿ ನೀವೇ, ಅವಳು ನನಗೆ ಎತ್ತಾಕಿಲ್ಲ. ಹಂಗು ಅಮ್ಮ ಏನೇನು ಬೈದ್ಬಿಡ್ತು. ಅತ್ತೆ ಅತ್ತೆ ನನಗೆ ಯಾಕತ್ತೆ ಅಮ್ಮ ಬೈದದು? ಮೊದಲೆಲ್ಲ ಅಮ್ಮ ಬೈತಿದ್ದಿಲ್ಲ, ಈಗ ಬೈತದೆ ಅಮ್ಮ. ನನಗೆ ಬೇಜಾರಾಯ್ತದೆ ಅತ್ತೆ. ನಾನು ಬೇಕು ಅಂತ ಬೀಳಿಸ್ತಿಲ್ಲ ಪಾಪನ, ನಾನು ಬೀಳಿಸ್ನೇ ಇಲ್ಲ ಕಣತೆ. ಒಳಗಿಂದ ಬಾಲ್ ತಗೊಬರೋದಕ್ಕೆ ಅವನೇ ಅವನೇ ಹಂಗೆ ಬೀಳಿಸ್ಬಿಟ್ಟು ಬಿದ್ದೋಗ್ಬಿಟ್ಟ. ಆಯಿತು ಸುಮ್ಮನಿರವ, ಆಯಿತು ಸುಮ್ಮನೆ. ಅದಕ್ಕೆ ಕತ್ತೀಯ ನೀನು, ಏನು ಕಂಡಿದ್ದೀಯ ಅಂತ ಬಿಡು, ಬೋದ್ರು ಬೈಲಿ ಅಮ್ಮ ಅಲ್ವಾ, ಇನ್ನೇನು ಮಾಡೋಕ್ಕಾದದು? ಹಿಂಗೆ ಬೀಳಿಸ್ಬಿಟ್ಟಿದ್ಯಲ್ಲ ಅಂತ ಬೇಜಾರ್ಗಂಗೆ ಬೋದದೆ, ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೋಬೇಡ್ದು ಸರಿಯಾ? ಅದೇ ನನಗೆ ಪಾತ್ರೆ ಬೆಳಗಕ್ಕೆ ಬರೋಕಿಲ್ಲ ಅಂದ್ರೆ ಪಾತ್ರೆ ನಾನು ಬೆಳಗಿಸ್ತು ನನ್ನ ಕೈಲಿ. ಪಾತ್ರೆ ಯಾಕೆ ಅವಳೆಲ್ಲ ಹೋಗಿದ್ಲು ನಿಮ್ಮಮ್ಮ? ಅಮ್ಮ ಅಮ್ಮ ಈ ಸಲ ಪಾಪು ಕರ್ಕೊಂಡು ಕುತ್ಕೊಂಡಿತ್ತು, ನಾನು ಬೆಳಗಕ್ಕೆ ಬರೋಕಿಲ್ಲ ಅಂದ್ರೆ ಬೈದ್ಬಿಡ್ತು, ಬೆಳಗ್ಬೇಕು ನೀನು ಅಂತ. ಓಹೋ ಸಣ್ಣಿ, ನಾನು ಅಲ್ಲೆಲ್ಲ ಹುಡುಗ ಬಂದಿನಿ, ಇಲ್ಲಿ ಕುಂತಿದ್ದೆ ಮಗಳೇ. ಯಾಕ್ಲ ಬೈಲಿ ಬೈಲಿ ನೋಡಲ್ಲಿ ತಾತ ನಿಮ್ಗೆ ಏನು ತಂದದೆ, ಹೋಟ್ಲು ತವದೆ ಹೋಗಿ ಇಸ್ಕೋಗು. ಏನು ಬೇಡ ಹೋಗಜ್ಜಿ ನನ್ಗೆ. ಯಾಕವ ಯಾಕ್ಲ ಒಂಥರ ಇದೆಯೇ? ಅಲ್ಲ ಕಣಮ್ಮ, ಲತಂಗ್ ಗೊತ್ತಾಕಿಲ್ವಾ? ಮಗ ಜಗಲಿ ಮೇಲೆ ಹಿಂಗ್ ಬಿದ್ರೆ ವೇಣುಗ್ ಬೋದಾಳಂತಲ್ಲ, ಯಾಕೆ ನೀನ್ ಎತ್ತಾಕ್ತ ಮಗಿನ? ಇಲ್ಲ ಕಣಜ್ಜಿ, ನಾನು ದೇವ್ರಣೆಗೂ ನಾನು ಎತ್ತಾಕಿಲ್ಲ. ಮತ್ತೆ ಪಾಪುಗೆ ಬಾಲ್ ತಗೊಬರಕ್ಕಿಂತ ಒಳಗೆ ಹೋದೆ, ಅವನೇ ಬಿದ್ಬಿಟ್ಟವನು ಚೌಕ ಬಂದು. ಸುಮ್ಕಿರ ಆಯ್ತು, ಅದಕ್ಕೆ ಕತ್ತಿಯೇ. ಅಲ್ಲ ಕಣಮ್ಮ, ಪಾತ್ರೆ ಬೆಳಗ್ಸುದ್ಲಂತೆ ಯಾರವೇ? ಅದಕ್ಕೆನೆಯ ವೇಣುಕರ್ ಪಾತ್ರೆ ಬೆಳಗ್ಸುದ್ಲಂತೆ. ಇದಕ್ಕೆ ಪಾತ್ರೆ ಬೆಳಕ್ ಬಂದದ ಗೊತ್ತಾಯ್ಕಿಲ್ವ ಅವಳಿಗೆ? ಕಡಿಯಕ್ ಹೋಗಿದ್ಲ ಅಂತ ಭಾಳ ಹತ್ತತಿಯಾಗ ಆಡ್ತಾವಳೆ, ಸರಿಯಾಗಿ ಇಳಿಸ್ಬಿಡ್ತೀನಿ ಮಾತ್ರ ಮುರ್ವದಿ ಅವಳಿಗೆ. ಓ ನಾನೇನೋ ಓಲಿ ಓಲಿ ತಗೆ ಇವ್ನು ಗೋವಿಂದ ತಲೆಗೆಡ್ಸ್ಕೊತಾನೆ ಕಣ್ಮಗ, ಅದಕ್ಕೆ ನಾನು ಬಾಯ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ನಾನು.
ಅವ್ನು ಏನು ಅನ್ಕೊಳಕಿಲ್ಲ, ನಮಗೆ ನೆಮ್ಮದಿಲ್ಲ ಅನ್ಕೊಳಕಿವ. ನಾನೇ ದಿಸ್ಲೆ ಬೇಜಾರು ಮಾಡ್ಕೊತಿದ್ದ, ನಮಗೆ ಜೀವನದಲ್ಲಿ ನೆಮ್ಮದಿನೇ ಇಲ್ಲ ನೆಮ್ಮದಿನೇ ಇಲ್ಲ ಅಂತ. ಅವನು ಸರಿಯಾಗಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಮನೆಗೆ ಬರೋಕಿಲ್ಲ ಅಂಥದ್ರಲ್ಲಿ ಇವೆಲ್ಲನೂ ತಲೆ ತುಂಬಿದ್ರೆ ಇನ್ನೂ ತಲೆಗೆಡ್ಸ್ಕೊತಾನೆ ಅಂದ್ಬಿಟ್ಟು ಆ ತೊಡಗಾಲ್ ಮುಂಡೆ ಇರಿ ಮುಂಡೆ ಹಂಗೆ ಮಾಡಿದ್ಲ ಬೆಣ್ಣು ನವ್ಯ. ಅದಕ್ಕೆ ಅವ್ನು ಟೆನ್ಷನ್ ಮಾಡ್ಕೊಂಡು ಅಂಗಡಿ ಪಂಗಡಿಗೆ ಹೋಯ್ತಿತ್ತಿಲ್ಲ. ಇವೆಲ್ಲ ಸಣ್ಣ ಪುಟ್ಟ ವಿಷಯನ ಹೇಳಿ ಅವ್ನು ತಲೆಗೆಡ್ಸಿದ್ರೆ ಅದ ಅಂದ್ಬಿಟ್ಟು ನಾವು ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನಿವಿ. ಇವಳಿಗೂ ಹೇಳಿನಿ, ಆ ಎಣ್ಣೆ ಏನು ಬೆಳ್ತಿತ್ತಂತೆ ಪಾತ್ರೆ ನೋಡವ ಯಾವ ಬುದ್ಧಿ ಕಲ್ತವಳೆ ಅಂತ. ಇವಳೆ ಕಡಿಯಕ್ಕೆ ಹೋಗಿದ್ಲ, ಏನು ಕಡಿಯಕ್ಕೆ ಹೋಗಿದ್ಲ, ಕತ್ತರ್ಸಕ್ಕೆ ಹೋಗಿದ್ಲ? ಸುಮ್ಕಿರು ಮಾತಾಡಿದ್ರೆ ಸುಮ್ಮನೆ ಕ್ಯಾಣ ಅವಕ್ಕೆ. ಹೇಳಿದ್ರೆ ಅವಳಿಗೆ ಸರಿ ಸರಿಯಾಗಿ ಹೇಳ್ತೀನಿ. ಏನಪ್ಪ ಅಂದ್ರೆ ನಾನೇ ಬಾಯಿ ಮುಚ್ಕೊಂಡು ಸುಮ್ಮನೆ ಇವ್ನು ಯಾಕೋ ನಮ್ಮ ಅದೃಷ್ಟ ಸರಿ ಇಲ್ಲ ಈಗ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದು ಗೊತ್ತಾ? ಇಲ್ಲಾಂದ್ರೆ ಸರಿಯಾಗಿ ಹೇಳ್ತೀನಿ ಅವಳಿಗೆ, ಹೆಂಗೆ ಹೇಳ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಹೇಳಕ್ಕೆ. ನಾನೇನು ಎದುರ್ಕೊಳಕ್ಕೆ ಅವಳಿಗೆ ಹೇಳಕ್ಕೆ. ಅವಳಿಗೆ ಏನಪ್ಪ ಅಂದರೆ ಸುಮ್ಮನೆ ಬಾಯಿ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್ನಿ. ನಮ್ಮ ಮನೆ ಬರ್ ಸರಿ ಇಲ್ಲ, ನನ್ನ ಮಗ ಯಾಕಗಣೆ ಏನು ಕೆಟ್ಟೋದನ್ ಕಾಲ ಅದು ಯಾಕೆ ಬೇಕು ಉರುಕ್ತು ದೊಂಕ್ತು, ಸುಮ್ಮನೆ ಇಲ್ದೋ ತಲೆನೋವು ತಲೆಗೆ ತಂದು ಮಡಿಕಬೇಡ್ದು ಅನ್ನೋದೊಂದು ಉದ್ದೇಶಕ್ಕೆ ನಾನು ಸುಮ್ಮನಿರೋದು. ಇಲ್ಲಾಂದ್ರೆ ಅವಳಿಗೆ ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿಯ. ಸುಮ್ಮನೆ ಬಿಟ್ಟ ನಾನು ಅವಳಿಗೆ. ಸಿಕ್ಕರ ಸುಮ್ಮನಿರಮ್ಮ, ನಾನು ಅದನ್ನೇ ಹೇಳ್ದೆ ಕಣಮ್ಮ, ಸಿಕ್ಕರ ಸುಮ್ಕಿರವ ಅಂತ ಮಗಿಗೆ ಪಾತ್ರೆ ಬಳಗ್ಸಾರ ಕಾಣಕನ್ ಮಗ. ಲೋ ಚಿನ್ನು, ಸ್ಕೂಲ್ ಇಲ್ದೋದಾಗ ಅಲ್ಲಿ ಹೋಟ್ಲ್ ತಗ ಬಾ ನೀನು, ಅಲ್ಲೇ ಇರುವಂತೆ ತಿನ್ಕೊ ಉಣ್ಕೊಂಡು ಅಲ್ಲಿ ಇರುವೆ ಬವ್ವ. ಬೇಡ ಹೋಗವ, ಇಲ್ಲೇ ಇರ್ಸ್ಕೊತೀನಂತೆ ನಾನೇ, ಇಲ್ಲಿಂದಾನೆ ಕಳಿಸ್ತೀನಂತೆ. ಪಾಪ ರಶ್ಮಿ ಇದ್ದಾಗ ಹಿಂಗೆಲ್ಲ ತೊಂದರೆನೇ ಆಯ್ತಿತ್ತಿಲ್ಲ, ಹೆಂಗೆ ನೋಡ್ಕೊತಿದ್ಲು ಪಾಪ. ಇವಳಿಗೆ ಏನು ಗೊತ್ತಾಗಕ್ಕಿಲ್ವ, ಒಂಚೂರು ಬೇ ಮುನ್ಸತ್ ಬರೋದೇ ಇಲ್ವಾ ಇವಕ್ಕೆ, ಮಾನವೀಯತೆ ಇಲ್ವಾ? ಏನವ ಹಿಂಗೆ ಬುದ್ಧಿ ಕಲ್ತವಲ್ಲ ಇವೆಲ್ಲವ, ಏನು ಅವ್ರ ಮಕ್ಕಳು ಅಂತಾರ ಈಗ ಇವು ಬೇರೆ ಅವು ಬೇರೆ ಅಂತ ಹೇಳ್ಕೆ ಮಾಡ್ತಾಳಲ್ಲ. ಆ ತಾಯಿಯಾಗಿರ್ಲಿ ಅಂದ್ಬಿಟ್ಟು ಮದುವೆ ಮಾಡ್ಕೊ ಬಂದಿದ್ದವಳನ್ನ. ಆಯ್ತು, ಅದೇ ನಮ್ಮ ಗೋವಿಂದನ ಹಣೆ ಬರೋ ಸರಿ ಇಲ್ಲ ಸುಮ್ಕಿರತ್ತಾಗೆ. ಯಾವ ತೊಂದ್ರೊಳಗೆ ಅವ್ನು ನೆಮ್ಮದಿ ಅನ್ನೋದೇ ಇಲ್ಲ, ಇಲ್ಲ ಮಕ್ಳಲ್ಲಿ ನೆಮ್ಮದಿ ಇಲ್ಲ, ಇಲ್ಲ ಎಡ್ತಿರಲ್ಲಿ ನೆಮ್ಮದಿ ಇಲ್ಲ, ಒಂದಲ್ಲ ಅಥವಾ ಎರಡು ಮದುವೆ ಆದ್ರೂ ಅವ್ನಿಗೆ ನೆಮ್ಮದಿನೇ ಇಲ್ವಲ್ಲ, ಅದು ಯಾಕೆ? ತು ನಾನು ಹಣೆ ಬರುವೆ ಸರಿ ಇಲ್ಲ ಕಂತ ಹೋಗತ್ತಾಗೆ. ಕಾಣಕಂತ ಹೋಗು. ಅವ್ಳಿಗೆ ಏನು ಕೇಳಿ ಬಂದಿರೋದು? ಆ ಕಾಂಬಳಿ ಜೊತೆ ಹಾಕೊಂಡಳಕನ ಸೋಬಿತ್ತ, ಆ ಕಂಬಳಿ ಜೊತೆ ಹಾಕೊಂಡಿರೋದಕ್ಕೆ ಇವೆಲ್ಲ ಆಯ್ತಿರೋದು ಉತ್ಪತ್ತಿ ಅಂತ ನಿನ್ಗೆ ಗೊತ್ತಾ ನಿನಗೆ? ಯಾವ ಯಾವ ಥರ ನಾಟಕ ಆಡ್ತಾವ್ರೆ ಮನೆ ಒಳಗೆ ಅನ್ನೋದನ್ನ ನನಗೆ ಹೊಸಿ ಕೋಪತ್ನಿನ ದಿವಸ ಬಂದು ಕುಂತಿದ್ಲು, ಮಾತಾಡ್ತಾವಳೆ, ಏನೋ ಯಾವಾರ ನಡೆಸ್ತಾವ್ರೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದೇನು ಅಂತ ಪತ್ತೆ ಆಗಿಲ್ಲ ಇನ್ನುವೆ. ಅನ್ವ ಅಷ್ಟು ಚೆನ್ನಾಗಿ ಮಾತಾಡ್ಸೋಳು, ಇತ್ತಾಗ ಬಾ ಅತ್ತಾಗ ಹೋಗು ಹಂಗೆ ಹಿಂಗೆ ಅಂತ. ಈಗ ಬೇಕಾ ಬಿಟ್ಟಿಯಾಗಿ ಮಾತಾಡ್ಸ್ತಾಳೆ ಕಣಮ್ಮ. ಅದಕ್ಕೆ ನಾನು ಬರೋದೇ ಬಿಟ್ಟೆ. ಯಾಕೆ ಯಾಕೆ ಬರೋದು ಬಿಟ್ಟೆ? ಸರಿ ಬಿಡು, ಏನೋ ಅಪ್ಪನ ಮನೆಗೆ ಹೊತ್ಕೊಂಬಂದು ಎಳ್ಗಂಟು ಕಟ್ಕೊಂಡು ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಏನೋ ಏನು ತತ್ತಿಲ್ಲ ಗೋವಿಂದನ ಕೈಲಿ, ಏನೋ ನನ್ಗೆ ಗಂಡ ತತ್ತಾನೆ ಇವ್ರು ತಿನ್ಕೋತಾರೆ ಅನ್ನಂಗೂ ಇಲ್ಲ ಕಣವ. ಅವ್ನ ಕೈಲಿ ಏನು ತರ್ಸ್ಕೊಳಕಿಲ್ಲ, ಎಲ್ಲ ನಿಮ್ಮ ಅಪ್ಪನೇ ತಗೊಬರೋ ಸಾಮಾನು ಸರಂಜೇನನುವೆ. ಹಾಗಾದ್ರೆ ಕೈ ನಡೀತಿತ್ತಿಲ್ಲ, ಈ ಕೈ ನಡೀತದಲ್ಲ ಅಂದ್ಬಿಟ್ಟು ನಾನು ಏನು ಅವ್ರ ಕೈಲಿ ತರ್ಸ್ಕೊಳಕಿಲ್ಲ ಗೋವಿಂದನ ಕೈಲಿ. ನಾ ಕಾಸು ಸಂಪಾದನೆ ಮಾಡ್ಕೊಳ್ಳಿ, ಅಯ್ಯೋ ಹೆಂಗೋ ಮಾದೇವನ್ಗೆ ಹೆಂಗೋ ನೇರ್ಪಾಯ್ತು, ಇವನ ಅಪ್ಪನಿಗೆ ಒಂಚೂರು ಮೀ ಕೆತ್ ಎದಳ್ಳಿ, ಇವನು ಹೊಸಿ ಬಲಾಯಿಸ್ಕೊಳ್ಳಿ ಅಂದ್ಬಿಟ್ಟು ನಾವು ಅಷ್ಟೊಂದು ಸಪೋರ್ಟ್ ಮಾಡ್ಕೊ ಬರ್ತೀವಿ. ಇವ್ರಿಗೆ ತಿಕ್ಕ ನಾವು ಆ ಮಗಿನ ಕುಟಂಗಾಡಿದಳವಳು ಬೆಳಕಕ್ಕೆ ತೊಳೆಯಕ್ಕೆ ಕಡಿತಿದ್ಲ, ಕುತ್ಕೊಂಡು ಕಡಿತಿದ್ಲ ಅಂತ ಅಂತ ತೊಡಗಲಿ. ಅಯ್ಯಪ್ಪ ಯಾವ ಬುದ್ಧಿ ಕಲ್ತಿದಾವ ಕಾಣಕ ಹೋಗವತ್ತಾಗೆ. ಆ ಮುಂಡೆವ್ರ ಕುಟೆಲ್ಲ ಯಾರು ಅರ್ಧಾಡ್ ಸಾಯರು. ಸರಿ ಬಿಡು, ಆ ವಿಷಯ ಏನು ಎತ್ತಕೋಬೇಡ. ಅವ್ಯಾ ನೀ ನೋಡು, ನಾವು ಬತ್ತೀವಿ ಸಂಜೆಗೆ ಬಂದಾಗ ನಿನ್ನ ಮನೆಗೆ ಬಾ, ಇಲ್ಲಾಂದ್ರೆ ಅತ್ತೆರ ಮನೆ ಇರು ಸರಿಯಾ? ಅವಳು ಬೆಳಗೋದು ತೊಳೆದು ಕಸ ತೊಳೆದು ಎಲ್ಲ ಏನಾದ್ರು ಮಾಡಬೇಡ ನೀನು, ಮಾಡ್ಕತಾಳಂತೆ. ನೀನು ಅಲ್ಲಿ ಇರೋಕೆ ಇರಬೇಡ, ಇಲ್ಲೇ ಇರು ಅತ್ತೆ ತಾವು, ನಾವು ಇಲ್ದೋದಾಗ ನಾವು ಬತ್ತೀವಲ್ಲ ಮನೆಗೆ, ನಮ್ಮ ಜೊತೆ ಬಾ. ಒಂದು ಕೆಲಸ ಮಾಡು, ನಾನೇನಾದ್ರು ಬೋಯ್ತೀನಲ್ಲ, ಆ, ಕ್ಯಾ ಹೋಟ್ಲಿಂದ ಮನೆಗೆ ಬಂದಾಗ ಕರ್ಕೊ ಹೋಯ್ತೀನಿ ನಾನೇ, ಸರಿಯಾ? ಆ, ಈ ಸ್ಕೂಲ್ ಮುಗಿದ್ಮೇಲೆ ಇಲ್ಲಿ ಬಂದು ಕೂತ್ಕೊಂಡು ಇಲ್ಲೇ ಪಾಠ ಓದ್ಕೊ. ಆ, ಅತ್ತೆ ಕಲಿ ಹೇಳ್ಸ್ಕೊ, ನೀನು ಚೆನ್ನಾಗಿ ಓದವ. ಅಕ್ಕನಂಗೆ ಬುದ್ಧಿ ಕಲ್ತ್ಕೊಬೇಡ್ದು ನೀನು, ಒಳ್ಳೆ ಬುದ್ಧಿ ಕಲಿಬೇಕು. ನೋಡಿ, ಇವತ್ತು ನಿಮ್ಮ ಅಪ್ಪಂಗೆ ನೆಮ್ಮದಿ ಇಲ್ದಂಗೆ ಆಗದೆ. ಹ್ಞೂ ಸರಿ ಕಣಜ್ಜಿ, ಆಯಿತು. ಹೋಗವಲ್ಲಿ, ಹೋಗು ಅಡುಗೆ ಮನೇಲಿ. ಆ, ಸ್ವಲ್ಪ ಮೇಲೆ ಆ, ಮಾವ ಜ್ಯೂಸ್ ತರಿತು ಮಡ್ಗೀನಿ, ಹೋಗಿ ಕುಡಿಯೋಗು. ಹ್ಞೂ ಸರಿ ಅತ್ತೆ, ಆಯಿತು. ಅಲ್ಲ ಕಣವ, ಏನು ಮನ್ಸತ್ವ ಇಲ್ವ ಅವಳಿಗೆ? ಈ ಮಕ್ಕಳನ್ನ ಅಯ್ಯೋ ಅನ್ಸಿದ್ರೆ ಒಳ್ಳೇದದ. ತಬ್ಲು ಮಕ್ಕಳು ನಂಗೆ ಪಾಪ. ಥು, ಒಟ್ಟು ಉರಿತದೆ ಕಣವ. ತೊಡಗಲ್ ಮುಂಡೆ ಹೋಗ್ಬಿಟ್ಟು ಇವತ್ತು ಮಕ್ಕಳನ್ನ ತಬ್ಲಿ ಮಾಡ್ಬಿಟ್ಲಲ್ವ. ಜ್ಞಾನ ಇತ್ತಿಲ್ವ ಮುಂಡೆಗೆ, ಲೋಪರ್ ಮುಂಡೆಗೆ, ಕಿತ್ತೋದ್ ಮುಂಡೆಗೆ, ದರದ್ರ ಮುಂಡೆ. ಮಕ್ಕಳನ್ನ ನೋಡ್ಕೊಂಡು ಅವಳು ಇರ್ಬೇಡ್ದ? ಏನು ಓದ್ಕೊಂಡಿತ್ತು ಅವಳಿಗೆ? ಅವಳನ್ನೇ ಅವಳು ಹೋಗ್ಲಿಲ್ಲ ಅಂದ್ರೆ ಇವಳು ಮದುವೆ ಮಾಡ್ಕೊಂಡೆ ಬರಂಗಿತ್ತಿಲ್ಲ. ಇವತ್ತು ದರ್ಪ ದೌಲತ್ ಆಡ್ತಾಳೆ ಇವಳು. ಮನೆಗೆ ಅವ್ರು ಮಾತಾಡಕ್ಕಿಲ್ಲ ಕಣವ ನನ್ ಕುಟೆ, ಮಾತಾಡಕ್ಕಿಲ್ಲ. ಏನಾರು ಅಪ್ಪರ ಮನೆಗೆ ಹೊತ್ಕೊ ಬಂದಿರ ಮಾಡು ಬಂಗ್ವ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು. ಸುಮ್ ಬರೋದು, ಉಣ್ಣೋದು, ಇಕ್ಕೊಂಡು ಉಣ್ಣು. ನೀನೇ ಮಾಡಿ ಮಡಗಿರ್ತಾಳಲ್ಲ, ಇಕ್ಕೊಂಡು ಉಣ್ಣು, ತಿನ್ನು, ಉಣ್ಣು. ಈ ಬೇಡ ಕಣವ, ಏನು ಬರ ಬಂದಿದೆ ನನಗೆ? ಮಾಡು ಬಂಗ್ವ, ಬೇಡ ಕತೆ ನನಗೆ. ನನಗೆ ಬರೋಕ್ಕೂ ಇಷ್ಟ ಇಲ್ಲ ನನಗೆ ಕತೆ. ಅಜ್ಜರಿಲ್ದವ್ರು ಕೆಚ್ಕೊಬಿಟ್ಟವಳೆ. ಸಾವಾಸ ನೋಡು, ಸಾವಾಸ ಸಾವಾಸದ ಬೆಂಕಿ ಎಂತಾರು ಸಾವಾಸ ಮಾಡ್ಕೊಂಡಿದ್ದಾಳು ಸಾವಾಸಗಳ. ಏನು ಕೇಳಕ್ ಹೋಗ್ಬೇಡ ಕಣಮ್ಮ, ಸಿಕ್ಕಿಲ್ಲ ಅದು ಯಾಕೆ ನೋಡು, ಆರು ಎಂಟಕ್ಕದ ಏನ್ಬಿಟ್ಟ ಮುಗಿದ ಮೇಲೆ ದ್ವೇಷ ಮಾಡಿಕತ್ತಾಳೆ. ಏನು ಕೇಳಕ್ ಹೋಗ್ಬೇಡ ಬಿಡು. ಅವ್ನು ನೀವೇನೋ ಹೋಟ್ಲು ಗಿಟ್ಲು ಹೋದಾಗ ಪಾಪ ನಾನು ಇಲ್ಲೇ ಇರ್ಸ್ಕೊತೀನಿ. ಏನೋ ಬೆಣ್ಗೊಂಚೂರು ಅನ್ನ ಕೊಟ್ಬಿಟ್ರೆ ನಮಗೇನು ದೇವರು ಬಡತನ ಕೊಡಕ್ಕಿಲ್ಲ. ಇಲ್ಲೇ ಉಣ್ಕೊ ತಿನ್ಕೊಂಡು ಆರಾಮಾಗಿ ಇರ್ಲಿ ಬಿಡು. ನೀನು ತಲೆಗೆಡ್ಸ್ಕೊಬೇಡ ನೀನು. ಹಂಗೆ ಮಾಡವತ್ತಾಗೆ ಇನ್ನೇನು ಮಾಡಿ ಪಾಪ, ಇನ್ಯಾರಿದಾರ? ಓಕೆ, ನಾವು ಕೈ ಬಿಟ್ರೆ ಅವು ಎಲ್ಲಿ ಹೋಗ್ಬೇಕು? ಮನೆ ತಕ ಹೋದೆ ಹುಡಿಕೊಂಡು ಅದ್ನೇಯ. ನಿಮ್ಮ ಅಪ್ಪ ದೇವ್ರು ತಿಂಡಿ ತಂದ್ಬಿಟ್ಟು ಕರ್ಕೊಬರೋಗು ಅಂತ ಅದಕ್ಕೆ ಬಂದೆ. ಇಲ್ಲದಲ್ಲ ಪಾಪ. ಹ್ಮ್, ಇಲ್ಲಿ ಬಂದ್ಲು, ಹೊತ್ಕೊಂಡು ಕೂತಿತ್ತು. ಆಗ ಮಾತಾಡ್ಸಿದ್ಕೆ ಹೇಳಿದ್ದ ಹೆಣ್ಣು. ಅಯ್ಯೋ ಕಾಣೆ ಕಣವ, ಕಾಣೆ. ಎತ್ತೋರು ಸರಿಯಾಗಿಲ್ಲ ಅಂದ್ರೆ ಮಕ್ಳ ಜೀವನ ಹಿಂಗೆ ಯಾಕುಟ್ಟು ಹೋಗೋದು. ಆ ಮುಂಡೆ ಜ್ಞಾನ ಇತ್ತಿಲ್ವಾ? ನೋಡ್ಕೋಬೇಕು ಅಂದ್ಬಿಟ್ಟು ಯಾರಾಗ ಚೆನ್ನಾಗಿತ್ತೇನೋ ಎತ್ಬಿಟ್ಲು. ಎತ್ಬಿಟ್ಟು ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ರೆ ಸರ್ ಬಂದ್ಬಿಡ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.